ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇಂದಿನಿಂದ ಸಂಸತ್ ಅಧಿವೇಶನದ ಪ್ರಾರಂಭ, ಬಜೆಟ್ ಅಧಿವೇಶನ. NarendraModi, ಅಮಿತ್ ಶಾ ಹಾಗೂ ಎನ್ ಡಿ ಎಗೆ ಸತ್ವ ಪರೀಕ್ಷೆಯ ಕಾಲ. ಮೊದಲೇ ಅಧಿವೇಶನ ಏನೋ ಆಗಿ ಹೋಗಿದೆ. ರಾಷ್ಟ್ರಪತಿಯವರ ಭಾಷಣ ಮತ್ತು ಅದಕ್ಕೆ ಪ್ರಧಾನಮಂತ್ರಿಗಳ ಪ್ರತ್ಯುತ್ತರ, ಒಂದು ಶಿಷ್ಟಾಚಾರದ ಅಧಿವೇಶನ ಮುಗಿದಿದೆ. ಈಗ ಅಸಲಿ ಅಧಿವೇಶನ ಪ್ರಾರಂಭ ಆಗಲಿದೆ. ಮುಂದಿನ ಐದು ವರ್ಷಗಳ ಕಾಲ NarendraModi ಅವರ ಸರ್ಕಾರ ಹೇಗಿರುತ್ತೆ ಅನ್ನೋದಕ್ಕೆ ಇದು ನಿಜವಾದ ದರ್ಪಣವಾಗಲಿದೆ. ನಿಜವಾಗ್ಲೂ ಈಗಿರುವಂಥ ಕೇಂದ್ರ ಸರ್ಕಾರ ಎದುರಿಗಿರುವಂಥ ವಿರೋಧ ಪಕ್ಷದವರನ್ನು ಮಣಿಸಲಿಕ್ಕೆ, ಅವರ ಸುಳ್ಳು ಆರೋಪಗಳನ್ನು ಹಣಿಯಲಿಕ್ಕೆ ಸಜ್ಜಾಗಿದೆಯಾ, ಸನ್ನದ್ಧವಾಗಿದೆಯಾ, ಸರಿಯಾದ ಪ್ರ ಎದುರೇಟನ್ನು ಕೊಡಲಿದೆಯಾ? ಜೊತೆಗೆ ವಿಪಕ್ಷಗಳು ಇವರು ಮಂಡಿಸಿರುವಂಥ ಬಜೆಟ್ಟು ಎಷ್ಟರ ಮಟ್ಟಿಗೆ ಜನಸಾಮಾನ್ಯರಿಗೆ ಪೂರಕವಾಗಿದೆ ಅನ್ನುವುದನ್ನು ಹೇಳ್ತಾರ. ಎರಡಕ್ಕೂ ಇದು ಸಕಾಲ, ಎರಡನ್ನೂ ತಿಳಿದುಕೊಳ್ಳುವಂಥ ಸಮಯ. ಇದರ ಜೊತೆಗೆ ಒಂದು ಬಹಳ ಮುಖ್ಯವಾದಂಥ ಕೆಲಸವನ್ನು ಕೇಂದ್ರ ಗೃಹ ಸಚಿವಾಲಯ ಮಾಡಬೇಕಾಗಿದೆ, ಅಮಿತ್ ಶಾ ಅವರು ಮಾಡಬೇಕಾಗಿದೆ. ಯಾವ ಕೆಲಸ ಕಳೆದ ದಶಕದಿಂದ ಪೆಂಡಿಂಗ್ ಇದೆಯೋ ಅದಕ್ಕೊಂದು ತಾರ್ಕಿಕವಾದಂಥ ಅಂತ್ಯವನ್ನು ಹೇಳಬೇಕಾಗಿದೆ. ಏನು ಪ್ರಕರಣ? ನಾನು ಈಗಾಗಲೇ ಇದರ ಹಿಂದೆ ಒಂದು ಲಖನೌ ಪೀಠದಲ್ಲಿ ನಡೆದಂಥ ವಿಚಾರಣೆಯ ಬಗ್ಗೆ ಮಾತಾಡಿದ್ದೆ. ಅಲಹಾಬಾದ್ ಹೈಕೋರ್ಟು ಲಖನೌ ಪೀಠದಲ್ಲಿ ಬಂದಂಥ ಒಂದು ಪ್ರಕರಣದ ಕುರಿತು. ಅದೇನು? ರಾಹುಲ್ ಗಾಂಧಿಯವರ ನಾಗರಿಕತೆಯ ಬಗ್ಗೆ, ಸಿಟಿಜನ್ಶಿಪ್ ಆಫ್ ರಾಹುಲ್ ಗಾಂಧಿ, ಯಾವ ದೇಶದ ಪ್ರಜೆ ಇವರು ಎನ್ನುವುದರ ಬಗ್ಗೆ ಸ್ಪಷ್ಟನೆಯನ್ನು ಕೊಡಬೇಕಾದಂಥ ಸಂದರ್ಭ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಲಖನೌ ಪೀಠದ ಮುಂದೆ ಈ ಪ್ರಕರಣ ಬಂದ ಸಂದರ್ಭದಲ್ಲಿ ಅಲ್ಲಿಯ ನ್ಯಾಯಾಧೀಶರು ಹೇಳ್ತಾರೆ, ನೀವು ಇದನ್ನು ಕೋರ್ಟಿನಲ್ಲಿ ಇದರ ಬಗ್ಗೆ ವಾದ ಪ್ರತಿವಾದ ಮಂಡಿಸುವುದರ ಬದಲು ಇದಕ್ಕೆ ಸಂಬಂಧಪಟ್ಟಂಥ ಇಲಾಖೆಯೊಂದಿದೆ, ಗೃಹ ಇಲಾಖೆ, ಆ ಇಲಾಖೆಗೆ ನೀವು ಪತ್ರವನ್ನು ಬರೀಬೇಕು. ಆ ಇಲಾಖೆಯವರು ಯಾವ ವ್ಯಕ್ತಿ ಆತನ ಸಿಟಿಜನ್ಶಿಪ್ ಬಗ್ಗೆ ಕೇಳಬೇಕಾಗತ್ತೆ, ಅವರಿಂದ ಪ್ರತ್ಯುತ್ತರವನ್ನು ಪಡಿತಾರೆ. ಅದರ ಕುರಿತಾಗಿ ನೀವು ಅಲ್ಲಿ ಇದರ ಸ್ಪಷ್ಟನೆಯನ್ನು ಪಡಿಬೇಕೇ ವಿನ ಕೋರ್ಟಿನಲ್ಲಿ ಸಾಬೀತುಪಡಿಸುವುದು ಕಷ್ಟ ಆಗತ್ತೆ. ನಾವು ಗೃಹ ಸಚಿವಾಲಯಕ್ಕೆ ಬರೆದು ಮತ್ತೆ ಅದು ತರಿಸ್ಬೇಕಾಗತ್ತೆ. ನೇರವಾಗಿ ಗೃಹ ಸಚಿವಾಲಯಕ್ಕೆ ಇದರ ಕುರಿತಾಗಿ ಬರೀರಿ. ನಿಮಗೆ ಗೊತ್ತು, ಕಳೆದ ಒಂದು ಹತ್ತು ದಿನಗಳಿಂದ ರಾಹುಲ್ ಗಾಂಧಿ ಎಲ್ಲಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ರಾಹುಲ್ ಗಾಂಧಿಯವರು ಚುನಾವಣೆಯ ಫಲಿತಾಂಶ ಬಂದ ತಕ್ಷಣ ನಾಪತ್ತೆ ಆಗ್ತಾರೆ ಅನ್ನುವಂಥ ನಿರೀಕ್ಷೆ ಇತ್ತು. ಪ್ರತಿ ಬಾರಿ ಹಾಗೆ ಮಾಡ್ತಾ ಇದ್ರು. ಆದರೆ ಈ ಬಾರಿ ಅವರು ಉಮೇದಿನಲ್ಲಿ, ಉತ್ಸಾಹದಲ್ಲಿ ತೊಂಬತ್ತೊಂಬತ್ತು ಸೀಟುಗಳನ್ನು ಗಳಿಸಿಬಿಟ್ಟಿದ್ದೇನೆ ಅನ್ನುವಂಥ ಒಂದು ಹಮ್ಮಿನಲ್ಲಿ ಈ ಬಾರಿ ಇಲ್ಲಿಯೇ ಉಳಿದುಕೊಂಡರು. ಜೊತೆಗೆ ಪ್ರತಿಪಕ್ಷದ ನಾಯಕನ ಸ್ಥಾನಕ್ಕೆ ಒಪ್ಪಿಕೊಂಡರು. ಇಷ್ಟು ದಿವಸ ಕೇವಲ ಅವರು ಸಂಸದರಾಗಿದ್ದರು. ಆದರೆ ಈಗ ಅವರಿಗೆ ವಿಪಕ್ಷ ನಾಯಕನ ಸ್ಥಾನ ಸಿಕ್ಕಿರುವುದರಿಂದ ಅವರನ್ನು ಶ್ಯಾಡೋ ಪ್ರೈಮ್ ಮಿನಿಸ್ಟರ್ ಅಂತ ಪರಿಗಣಿಸಲಾಗತ್ತೆ. ಜೊತೆಗೆ ಅವರಿಗೆ ಕ್ಯಾಬಿನೆಟ್ ದರ್ಜೆಯ ಸ್ಥಾನಮಾನಗಳಿರ್ತವೆ. ಅತ್ಯಂತ ಉನ್ನತ ಸಂವಿಧಾನಾತ್ಮಕವಾದಂಥ ಹುದ್ದೆ ಇದು. ಹೀಗಿರುವ ವ್ಯಕ್ತಿ ಯಾವ ದೇಶದ ನಾಗರಿಕ ಅಂತ ತಿಳಿದುಕೊಳ್ಳುವ ಹಕ್ಕು ನಮಗಿದೆಯಾ ಇಲ್ವಾ? ದಯವಿಟ್ಟು ನನಗೆ ನೀವು ಹೇಳಬೇಕು. ಒಬ್ಬ ವ್ಯಕ್ತಿ ನನ್ನ ದೇಶದಲ್ಲಿ ಇಂಥದೊಂದು ಸಂವಿಧಾನಿಕ ಪದವಿಯನ್ನು ಏರಿದ್ದಾರೆ ಅಂದರೆ ಆತ ನನ್ನ ದೇಶದ ಪ್ರಜೆಯ ಅಥವಾ ಬೇರೆ ದೇಶದ ಪ್ರಜೆಯಾಗಿ ನನ್ನ ದೇಶದಲ್ಲಿ ಆಡಳಿತ ಮಾಡ್ಲಿಕ್ಕೆ ಬಂದಿದ್ದಾರೆ ಅನ್ನೋದ್ರ ಬಗ್ಗೆ ನನಗೆ ಸ್ಪಷ್ಟೀಕರಣ ಬೇಕು. ಅದು ಪ್ರತಿಯೊಬ್ಬ ನಾಗರಿಕ, ನೂರ ನಲವತ್ತು ಕೋಟಿ ನಾಗರಿಕರಿಗೆ ಕೇಳುವ ಹಕ್ಕಿದೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ? ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಈ ಹಿಂದೆ ನಡೆದು ಹೋದಂಥ ಇತಿಹಾಸದ ಪುಟಗಳು ಇದಕ್ಕೆ ಅನುಮಾನದ ಎಡೆಯನ್ನು ಮಾಡಿಕೊಡ್ತಾ ಇದ್ದಾವೆ. ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ಒಂಬತ್ತರವರೆಗೆ ಒಂದು ಕಂಪನಿ ಸ್ಥಾಪನೆ ಆಗತ್ತೆ ಯುನೈಟೆಡ್ ಕಿಂಗ್ಡಮ್ನಲ್ಲಿ, ಲಂಡನ್ನಲ್ಲಿ. ಕಂಪನಿ ಹೆಸರು ಬ್ಯಾಕ್ ಆಪ್ಸ್ ಲಿಮಿಟೆಡ್ ಅಂತ. ಇದ್ರ ಬಗ್ಗೆ ಹೇಳಿದ್ದೀನಿ, ಒಂದೇ ನಿಮಿಷದಲ್ಲಿ ಹೇಳ್ಬಿಡ್ತೀನಿ, ಜಾಸ್ತಿ ಹೊತ್ತು ತೆಗೆದುಕೊಳ್ಳೋದಿಲ್ಲ. ಯಾರು ಹಳೆಯ ಸಂಚಿಕೆ ನೋಡಿದ್ದೀನಿ ಅವರಿಗೆ ಇದು ಮತ್ತೆ ಮತ್ತೆ ಹೇಳ್ತಾ ಇದ್ದಾರೆ ಅಂತ ಅನಿಸ್ಬಹುದು. ಹೊಸಬರು ಕೂಡ ನೋಡ್ತಾ ಇರೋದ್ರಿಂದ ವಿಷಯ ಗೊತ್ತಿರಲಿ ಅನ್ನುವಂಥ ಕಾರಣಕ್ಕೋಸ್ಕರ ಒಂದೇ ನಿಮಿಷದಲ್ಲಿ ಹೇಳ್ತೀನಿ. ಈ ಕಂಪನಿಯ ಪಾಲುದಾರರಾದಂಥವ್ರು, ಡೈರೆಕ್ಟರ್ ಆಗಿರುವಂಥವ್ರ ಹೆಸರು ರಾಹುಲ್ ಗಾಂಧಿ. ಅವರು ಬ್ರಿಟಿಷ್ ಪ್ರಜೆ ಅಂತ ದಾಖಲೆಗಳು ಹೇಳ್ತಾ ಇದ್ದಾವೆ. ಅವರು ಎರಡು ರಿಟರ್ನ್ಸ್ ಫೈಲ್ ಮಾಡ್ತಾರೆ. ಒಂದು ಹತ್ತು ಅಕ್ಟೋಬರ್ ಎರಡು ಸಾವಿರದ ಐದರಲ್ಲಿ, ಇನ್ನೊಂದು ಮೂವತ್ತೊಂದು ಅಕ್ಟೋಬರ್ ಎರಡು ಸಾವಿರದ ಆರರಲ್ಲಿ. ಎರಡು ವರ್ಷ ತಮ್ಮ ರಿಟರ್ನ್ಸ್, ಟ್ಯಾಕ್ಸ್ ರಿಟರ್ನ್ಸನ್ನು ಫೈಲ್ ಮಾಡ್ತಾರೆ. ಮಾಡಿದಂಥ ಸಂದರ್ಭದಲ್ಲಿ ರಾಷ್ಟ್ರೀಯತೆ ಅನ್ನುವಂಥ ಜಾಗದಲ್ಲಿ ಅವರು ಬ್ರಿಟಿಷ್ ಅಂತ ಬರ್ಕೊಂಡಿರ್ತಾರೆ. ರಾಹುಲ್ ಗಾಂಧಿ ಭಾರತ ದೇಶದಲ್ಲಿ ಸಂಸದನಾಗಿದ್ದಂಥ ವ್ಯಕ್ತಿ ಬೇರೆ ದೇಶದಲ್ಲಿ ನಾನು ನಿನ್ನ ದೇಶದ ನಾಗರಿಕ ಅಂತ ಹೇಳಿರುವುದು ಒಂದೋ ಕಂಪನಿ ಸುಳ್ಳನ್ನು ಹೇಳಿರಬೇಕು, ಇಲ್ಲ ರಾಹುಲ್ ಗಾಂಧಿ ಸುಳ್ಳನ್ನು ಹೇಳಿರಬೇಕು, ಅಥವಾ ಅದೇ ಸತ್ಯ ಇರಬೇಕು. ರಾಹುಲ್ ಗಾಂಧಿ ಬ್ರಿಟಿಷ್ ಪ್ರಜೆಯಾಗಿರಲು ಸಾಕು. ಎಲ್ಲವೂ ಸಾಧ್ಯತೆಗಳಿದ್ದಾವೆ. ಎಲ್ಲಿವರೆಗೂ ಇದು ರುಜುವಾತಾಗುವುದಿಲ್ಲವೋ ಅಲ್ಲಿವರೆಗೂ ಎಲ್ಲವೂ ಸತ್ಯವೇ. ಈ ಕಂಪನಿ ಫೆಬ್ರವರಿ ಹನ್ನೆರಡು ಎರಡು ಸಾವಿರದ ಒಂಬತ್ತರಲ್ಲಿ ಬರ್ಖಾಸ್ತುಗೊಳ್ಳುತ್ತೆ, ನಿಲ್ಲತ್ತೆ. ಆದರೆ ಎರಡು ಸಾವಿರದ ಐದು ಎರಡು ಸಾವಿರದ ಆರರಲ್ಲಿ ಇವರು ಸಬ್ಮಿಟ್ ಮಾಡಿದಂಥ ರಿಟರ್ನ್ಸ್ ಫೈಲ್ನಲ್ಲಿ ಇವರ ಹೆಸರನ್ನು ಬ್ರಿಟಿಷ್ ಪ್ರಜೆ ಅಂತ ಹಾಕಲಾಗಿದೆ. ಇದು ಸುಪ್ರೀಂ ಕೋರ್ಟ್ಗೆ ಒಬ್ಬರು ಇದರ ಕುರಿತು ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆಯನ್ನು ಹಾಕ್ತಾರೆ. ಹಾಕಿದಂಥ ಸಂದರ್ಭದಲ್ಲಿ ಆಗಿದ್ದಂಥ ಜಡ್ಜ್ ಹೆಸರು ರಂಜನ್ ಗೊಗೊಯ್ ಅಂತ. ರಂಜನ್ ಗೊಗೊಯ್ ಅವರು ಹೇಳ್ತಾರೆ, ಈ ಪ್ರಕರಣದಲ್ಲಿ ನೀವು ಯಾವುದೋ ದೇಶದಲ್ಲಿ ರಿಟರ್ನ್ಸ್ ಫೈಲ್ ಮಾಡಿರೋ ವಿಚಾರವನ್ನು ಹೇಳ್ತಾ ಇದ್ದೀರಿ, ಅವರು ಆ ಪೇಪರ್ನಲ್ಲಿ ಬ್ರಿಟಿಷ್ ಪ್ರಜೆ ಅಂತ ಹೇಳುವಂಥ ಕಾರಣಕ್ಕೋಸ್ಕರ ನಾವು ಇಲ್ಲಿ ಬ್ರಿಟಿಷ್ ಪ್ರಜೆ ಅವರು ಅಂತ ಹೇಳಲಿಕ್ಕಾಗೋದಿಲ್ಲ. ಆದ್ದರಿಂದ ನೀವು ಒಂದು ಕೆಲಸವನ್ನು ಮಾಡಿ, ನೀವು ಇದನ್ನು ಗೃಹ ಕೇಂದ್ರ ಗೃಹ ಸಚಿವಾಲಯಕ್ಕೆ ಒಂದು ಪತ್ರವನ್ನು ಬರೀರಿ, ಅಲ್ಲಿಂದ ಮಾಹಿತಿಯನ್ನು ಪಡೆಯಿರಿ. ಮೊನ್ನೆ ಹೇಗೆ ಲಕ್ನೋ ಪೀಠದಲ್ಲಾಯಿತೋ ಇದೇ ರೀತಿಯಾಗಿ ಆವಾಗ ರಂಜನ್ ಗೊಗೊಯ್ ಅವರಿದ್ದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇದು ಪ್ರಕರಣ ನಡೆಯುತ್ತೆ.
ಯಾವಾಗ ಈ ರೀತಿ ಉತ್ತರ ಬರುತ್ತೋ ಸುಪ್ರೀಂ ಕೋರ್ಟಿಂದ ಕೇಸನ್ನು ಕಿತ್ತಾಕಲಾಗತ್ತೆ. ಅವಾಗ ಮಾಧ್ಯಮ ಪ್ರಭಾರಿಯಾಗಿದ್ದಂಥವ್ರ ಹೆಸರು ರಣದೀಪ್ ಸುರ್ಜೇವಾಲಾ ಅವರು. ಈಗೇನು ಕರ್ನಾಟಕದ ಪ್ರಭಾರಿಯಾಗಿದ್ದಾರೆ, ಅವರು ಮಾಧ್ಯಮ ಪ್ರಭಾರಿ ಆದರು. ಇಲ್ಲ, ಸುಪ್ರೀಂ ಕೋರ್ಟ್ ಕ್ಲೀನ್ ಚಿಟ್ ಕೊಟ್ಟಿದೆ, ಸುಪ್ರೀಂ ಕೋರ್ಟ್ ಕ್ಲೀನ್ ಚಿಟ್ ಕೊಟ್ಟಿದೆ ಅಂತ ಎಲ್ಲ ಕಡೆ ಹೇಳ್ಕೊಂಡು ಓಡಾಡಿದ್ರು. ಸುಪ್ರೀಂ ಕೋರ್ಟ್ ಕ್ಲೀನ್ ಚಿಟ್ ಕೊಡೋದಿಲ್ಲ, ಇದನ್ನು ನಾನು ತೀರ್ಮಾನ ಮಾಡಲಿಕ್ಕಾಗೋದಿಲ್ಲ, ಯಾವುದೋ ಒಂದು ದಾಖಲೆಯನ್ನು ಇಟ್ಕೊಂಡು ನೀವು ಕೇಂದ್ರ ಗೃಹ ಸಚಿವಾಲಯದಿಂದ ಪಡೀರಿ ಅಂತ ಜಡ್ಜ್ ಹೇಳಿರ್ತಾರೆ. ಇದಾದ ಮೇಲೆ Subramanianswamy ಅವರು ಕೇಂದ್ರ ಗೃಹ ಸಚಿವಾಲಯಕ್ಕೆ ಪತ್ರ ಬರೀತಾರೆ. ಯಾವಾಗ? ಏಪ್ರಿಲ್ ಮೂವತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪತ್ರ ಬರೆದು ಈ ರೀತಿಯ ದಾಖಲೆಗಳಿದ್ದಾವೆ, ಈ ವ್ಯಕ್ತಿ ಭಾರತದ ಪ್ರಜೆಯ ಅಥವಾ ಬ್ರಿಟಿಷ್ ಪ್ರಜೆಯ ಎನ್ನುವುದರ ಕುರಿತು ನಮಗೆ ಮಾಹಿತಿಯನ್ನು ಕೊಡಿ ಅಂತ ನೋಟಿಸ್ ಕೊಡುತ್ತೆ ಕೇಂದ್ರ ಗೃಹ ಸಚಿವಾಲಯ ರಾಹುಲ್ ಗಾಂಧಿ ಅವರಿಗೆ. ಏನಂತ, ನಿಮ್ಮ ನಾಗರಿಕತೆಯ ಕುರಿತು ನಮಗೆ ಮಾಹಿತಿಯನ್ನು ಕೇಳಿರುವುದರಿಂದಾಗಿ ಸಿಟಿಜನ್ಶಿಪ್ ಡಿಪಾರ್ಟ್ಮೆಂಟ್ ಅಂತಲೇ ಇರುತ್ತೆ ಕೇಂದ್ರ ಗೃಹ ಸಚಿವಾಲಯದಲ್ಲಿ. ಪತ್ರವನ್ನು ಬರೀತಾರೆ, ಹದಿನೈದು ದಿವಸದವರೆಗೆ ಒಳಗಡೆ ಇದರ ಕುರಿತು ನೀವು ಸ್ಪಷ್ಟೀಕರಣವನ್ನು ಕೊಡಿ, ಇದರ ಕುರಿತು ದಾಖಲಾತಿಗಳನ್ನು ನೀಡಿ ಅಂತ ಕೇಂದ್ರ ಗೃಹ ಸಚಿವಾಲಯ ಕೇಳುತ್ತೆ. ಇದಕ್ಕೆ ರಾಹುಲ್ ಗಾಂಧಿ ಉತ್ತರ ಕೊಟ್ಟರ ಕೊಟ್ಟಿಲ್ವಾ ಇವತ್ತಿನವರೆಗೂ ಗೊತ್ತಿಲ್ಲ. ಯಾರೂ ಇದರ ಬಗ್ಗೆ ಸ್ಪಷ್ಟೀಕರಣವನ್ನು ಕೊಡ್ತಾ ಇಲ್ಲ. ಒಂದು ಪ್ರಕರಣ. ಎರಡನೇ ಪ್ರಕರಣ, ಈಗ SoniaGandhi ಅವರು ರಾಜ್ಯಸಭಾ ಸದಸ್ಯರಾಗಿದ್ದಾರೆ, ರಾಜಸ್ಥಾನದಿಂದ ಆಯ್ಕೆಯಾಗಿದ್ದಾರೆ. ಇವರ ಕುರಿತಾಗಿ ಇವರ ಸಿಟಿಜನ್ಶಿಪ್ ಬಗ್ಗೆ ಇವರು ಪ್ರಧಾನಮಂತ್ರಿ ಆಗಬೇಕು ಅಂತ ಪ್ರಯತ್ನ ಮಾಡಿದರು. ಅವರು ಇಟಲಿ ಪ್ರಜೆ ಪ್ರಜೆಯಾದಂಥವರು ಭಾರತದ ನಾಗರಿಕತೆಯನ್ನು ಪಡೆದಂಥ ಸಂದರ್ಭದಲ್ಲಿ ಅವ್ರಿಗೆ ಪ್ರಧಾನಿ ಆಗಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಸಂವಿಧಾನದಲ್ಲಿರುವಂಥ ದಾಖಲಾತಿಗಳನ್ನು ಅವತ್ತು ಅಬ್ದುಲ್ ಕಲಾಂ ಅವ್ರಿಗೆ ಸುಬ್ರಹ್ಮಣ್ಯನ್ ಸ್ವಾಮಿ ಅವರು ತೋರಿಸಿದರು. ವಿಧಿ ಇಲ್ಲದೆ ಮನಮೋಹನ್ ಸಿಂಗ್ ಅವರನ್ನು ಪ್ರಧಾನಮಂತ್ರಿ ಮಾಡಬೇಕಾಯ್ತು ಅನ್ನೋ ವಿಚಾರ ತಮ್ಗೆ ಗೊತ್ತಿರುವಂಥದ್ದು. ಆದರೆ ಇದರ ಜೊತೆ ಇನ್ನೊಂದು ಪ್ರಶ್ನೆಯನ್ನು ಅವರು ಕೇಳಲಾಗಿತ್ತು. ಈಕೆ ಸಂಸದೆಯಾಗಿದ್ದರೆ ಈಕೆ ಯಾವ ಕಾಲೇಜಿನಲ್ಲಿ ಓದಿದ್ರು? ಅವರು ಅದರಲ್ಲಿ ಆಕ್ಸ್ಫರ್ಡ್ ಅಂತ ಹಾಕಿದ್ದಾರೆ. ಸುಬ್ರಹ್ಮಣ್ಯನ್ ಸ್ವಾಮಿ ಹೇಳ್ತಾರೆ, ನಾನು ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಲಂಡನ್ಗೆ ಹೋದಾಗ ಎಲ್ಲ ಮಾಹಿತಿಯನ್ನು ಕೇಳಿದೆ, ಇಲ್ಲಿ ನಮ್ಮಲ್ಲಿ SoniaGandhi ಅನ್ನುವಂಥವ್ರು ಯಾರು, ನಮ್ಮಲ್ಲಿ ಆಂಟೋನಿಯೋ ಮೈನೋ ಅನ್ನೋರು ಕೂಡ ಯಾರೂ ನಮ್ಮ ಹತ್ರ ಬಂದು ಡಿಗ್ರಿಯನ್ನು ಪಡೆದಿಲ್ಲ ಅಂತ ದಾಖಲೆಗಳನ್ನು ಕೊಟ್ಟಿದ್ದಾರೆ ಯೂನಿವರ್ಸಿಟಿನಲ್ಲಿ ಅಂತ ಹೇಳಿ. ವಾಸ್ತವವಾಗಿ ಈಕೆ ಓದಿರುವುದು SoniaGandhi ಅವರು ಆಕ್ಸ್ಫರ್ಡ್ ಸ್ಟ್ರೀಟ್ನಲ್ಲಿರುವಂಥ ಇಂಗ್ಲೀಷ್ ಸ್ಪೀಕಿಂಗ್ ಕೋರ್ಸ್ ಅನ್ನುವಂಥ ಒಂದು ಇನ್ಸ್ಟಿಟ್ಯೂಟ್ನಲ್ಲಿ. ಈ ಯುರೋಪ್ ದೇಶಗಳಲ್ಲಿ ಒಂದು ದೊಡ್ಡದಾದಂಥ ಬಿಸ್ನೆಸ್ ಇದೆ. ನೀವು ಫ್ರಾನ್ಸ್ಗೆ ಹೋಗಿ, ಇಟಲಿಗೆ ಹೋಗಿ, ಜರ್ಮನಿಗೆ ಹೋಗಿ, ಯಾವುದೇ ದೇಶಕ್ಕೆ ಹೋದ್ರೂ ಅವರು ಅವರ ಭಾಷೆಯನ್ನೇ ಮಾತಾಡ್ತಾ ಇರ್ತಾರೆ. ಅಡಿಷ್ನಲ್ ಭಾಷೆಯಾಗಿ ಇಂಗ್ಲೀಷನ್ನು ಕಲಿಯುವಂಥ ಅನಿವಾರ್ಯತೆ ಇರುತ್ತೆ. ಆದ್ದರಿಂದ ಈ ರೀತಿಯಾದಂಥ ಇನ್ಸ್ಟಿಟ್ಯೂಟ್ಗಳಿರ್ತವೆ, ಇಂಗ್ಲೀಷ್ ಸ್ಪೀಕಿಂಗ್ ಕೋರ್ಸ್. ನಾನು ಐರ್ಲೆಂಡ್ಗೆ ಹೋದಾಗ ನಾನು ಈ ರೀತಿ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಟ್ಗಳನ್ನು ನೋಡ್ತಾ ಇದ್ದೆ. ಯಾಕೆ ಅವರು ಇಂಗ್ಲೀಷ್ ಸ್ಪೀಕಿಂಗ್ ಕೋರ್ಸ್ ಕೋರ್ಸ್ಗೆ ಹೋಗ್ತಾರೆ ಅಂದರೆ, ಬೇರೆ ದೇಶದಿಂದ ಬಂದವ್ರಿಗೆ ಅಲ್ಲಿಯ ಭಾಷೆ ಬರ್ತಿ, ಇಂಗ್ಲೀಷ್ ಭಾಷೆ ಬರ್ತಿರೋದಿಲ್ಲ ಅನ್ನೋಂಥ ಕಾರಣಕ್ಕೋಸ್ಕರ ಅವ್ರು ಕಲೀಲಿಕ್ಕೆ ಮಾಡಿದಂಥ ಒಂದು ದೊಡ್ಡದಾದಂಥ ವ್ಯವಸ್ಥೆ ಇದು. ಹೀಗೆ ಆಕ್ಸ್ಫರ್ಡ್ ಸ್ಟ್ರೀಟ್ನಲ್ಲಿ ಯಾವುದೋ ಒಂದು ಇನ್ಸ್ಟಿಟ್ಯೂಟ್ನಲ್ಲಿ ಓದಿದ್ದಕ್ಕೆ ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಓದಿದ್ದೀನಿ ಅಂತ ಅವರು ಅಫಿಡೇವಿಟನ್ನು ಕೊಟ್ಟಿರ್ತಾರೆ SoniaGandhi ಅವರು.
ಇದರ ಕುರಿತಾಗಿ ಸ್ಪಷ್ಟೀಕರಣವನ್ನು ಕೇಳಿದಾಗ ಇದು ಸಂಸತ್ತಿನ ಇದರಲ್ಲಿ ಕೊಡ್ತಾರೆ. ಕೊಟ್ಟಾದ ಅಲ್ಲಿ ಎಥಿಕ್ಸ್ ಕಮಿಟಿ ಕೊಡ್ತಾರೆ. ಎಥಿಕ್ಸ್ ಕಮಿಟಿನಲ್ಲಿ ಅವತ್ತಿನ ದಿವಸ ಚಂದ್ರಶೇಖರ್, ಮಾಜಿ ಪ್ರಧಾನಿ ಚಂದ್ರಶೇಖರ್ ಇರ್ತಾರೆ. ಸುಮ್ಮನೆ ಇದನ್ನು ವಿವಾದ ಮಾಡೋದು ಬೇಡ ಅಂತ ಸುಬ್ರಹ್ಮಣ್ಯನ್ ಸ್ವಾಮಿ ಅವ್ರು ಕರೆದು ಇದನ್ನು ಬಿಟ್ಬಿಡಿ, ಸುಮ್ಮನೆ ಈ ವಿಷಯವನ್ನು ಇಟ್ಕೊಂಡು ಅವ್ರಿಗೆ ತೊಂದರೆ ಕೊಡಬೇಡಿ. ಸುಬ್ರಹ್ಮಣ್ಯನ್ ಸ್ವಾಮಿ ಸುಮ್ಮನಾಗ್ಬಿಡ್ತಾರೆ. ಈಗ ಕಾಲ ಸನ್ನಿಹಿತವಾಗಿದೆ. ಏಕೆಂದರೆ ಇಷ್ಟು ಚುನಾವಣೆಯೂ ಬೇರೆ, ಈ ಬಾರಿಯ ಚುನಾವಣೆಯೇ ಬೇರೆ. ಈ ಬಾರಿ ರಾಹುಲ್ ಗಾಂಧಿ ಮತ್ತು ಅವರ ಪಟಾಲಂ ಏನಿದೆ, ನಾವು ಚುನಾವಣೆಯಲ್ಲಿ ಸೋತಿದ್ದೇವೆ ಅನ್ನುವಂಥ ಮನಸ್ಥಿತಿಯಲ್ಲಿಲ್ಲ, ಗೆದ್ದಿದ್ದೇವೆ ಅನ್ನುವಂಥ ಭ್ರಮೆಯಲ್ಲಿದ್ದಾರೆ. ಸೋತವರಿಗೆ ಯಾವಾಗಲೂ ನಿರಾಶೆ ಆಗತ್ತೆ. ಆದರೆ ಗಾಂಧಿ ಪಟಾಲಂಗೆ ಹತಾಶೆಯಾಗಿದೆ. ನಿರಾಶೆ ಬೇರೆ, ಹತಾಶೆ ಬೇರೆ. ಹತಾಶೆಯಾದ ವ್ಯಕ್ತಿ ಏನಾದರೂ ಮಾಡಿ ನಾನು ಮತ್ತೆ ಅಧಿಕಾರ ಪಡಿಬೇಕು ಅಂತ ಇನ್ನಿಲ್ಲದ ಹಾಗೆ ವಾಮ ಮಾರ್ಗಗಳನ್ನು ಬಳಸ್ತಾರೆ. ಅದರ ಫಲಶ್ರುತಿಯಾಗಿ ಇವತ್ತು ಇವರ ಪಟಾಲಂನವರು ವ್ಯಕ್ತಿಗತವಾಗಿ ನರೇಂದ್ರ ಮೋದಿ ಅವರ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ಈತ ಬಯಾಲಾಜಿಕಲ್ ಹುಟ್ಟಿಲ್ಲ ಅನ್ನುವಂಥದ್ದು, ಬಯಾಲಾಜಿಕಲ್ ಸನ್ ಅಲ್ಲ ಈತ ಅಂತ, ಅಂದರೆ ಜೈವಿಕವಾಗಿ ಹುಟ್ಟಿದಂಥ ಮನುಷ್ಯ ಅಲ್ಲ, ಒಬ್ಬ ತಾಯಿಗೆ ಹುಟ್ಟಿದವರು ಅಲ್ಲ ಅನ್ನುವಂಥ ರೀತಿಯಲ್ಲಿ ಇವರು ಬೆಳಗ್ಗೆ ಹತ್ರ ಹೇಳ್ತಾ ಇದ್ದಾರೆ. ಸಂಸತ್ನಲ್ಲಿ ಇದೇ ಮಾತನ್ನು ರಾಹುಲ್ ಗಾಂಧಿ ಮಾತಾಡಿದ್ರು ವ್ಯಕ್ತಿಗತವಾಗಿ. ಯಾವಾಗಲೂ ಸಂಸತ್ನಲ್ಲಿ ಯೋಜನೆಗಳ ಕುರಿತು, ದೇಶದ ಹಿತ ಕುರಿತು, ಅಥವಾ ಅಭಿವೃದ್ಧಿಯ ಕುರಿತು, ಅಥವಾ ಭ್ರಷ್ಟಾಚಾರದ ಕುರಿತು, ಇದರ ಕುರಿತಾಗಿ ಚರ್ಚೆ ಆಗಬೇಕು. ನೀನು ಯಾರಿಗೆ ಹುಟ್ಟಿದೀಯ ಅನ್ನುವಂಥ ವಿಚಾರ ಆಗಬಾರ್ದು, ಯಾವತ್ತು ಚರ್ಚೆ ಆಗಬಾರ್ದು. ಈ ಶಬ್ದ ಹೇಳಲಿಕ್ಕೆ ನಂಗೆ ನಾಚಿಕೆ ಆಗುತ್ತೆ, ಅವ್ರು ಮಾತಾಡಿದ್ರಿಂದ ಹೇಳ್ತಾ ಇರೋದು. ರಾಹುಲ್ ಗಾಂಧಿ ಸಂಸತ್ತಿನಲ್ಲೇ ಹೇಗೆ ಮಾತಾಡ್ತಾರೆ ಅಂದರೆ ಯೋಚನೆ ಮಾಡಿ ಆಯಿತಾ. ವ್ಯಕ್ತಿಗತವಾದ ಹಲ್ಲೆ ಇದು ಫಸ್ಟ್ ಟೈಮ್ ಅಲ್ಲ, ಅವರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇವರು ಚೌಕಿದಾರ್ ಚೋರ ಅಂತಲೇ ಹೇಳಿದ್ದು. ಅವಾಗಲೂ ವ್ಯಕ್ತಿಗತ ಹಲ್ಲೆ ಮಾಡಿದ್ರು. ಈ ಬಾರಿ ಅಂತೂ ಯಾವ ಮಟ್ಟಿಗಿದ್ದಾರೆ ಅಂದರೆ ಈ ಬಾರಿಯ ಸಂಸತ್ ಸದನ ನಡಿಲೇಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ತಯಾರಿ ಮಾಡ್ಕೋತಾ ಇದ್ದಾರೆ ವಿಪಕ್ಷದವರು. ಬಜೆಟ್ ಸೆಷನ್ ಏನಿದೆ ಹೇಗೆ ಹಾಳು ಮಾಡೋ, ಇಪ್ಪತ್ತು ದಿವಸ ನಡೆಯುತ್ತೆ ಈ ಸಲ. ಪ್ರತಿನಿತ್ಯ ಇದು ಈ ಅರಾಜಕತೆ ಶುರು. ಇನ್ನು ನಾವು ನಿತ್ಯ ಎಷ್ಟು ವಿಡಿಯೋಗಳು ಮಾಡಿದ್ರು ಕಡಿಮೆ, ಅಷ್ಟು ಗಲಾಟೆ ಇರುತ್ತೆ ಇನ್ಮೇಲೆ, ಗಮನಿಸ್ತಾ ಬನ್ನಿ ನೀವು. ಹೀಗಿರುವಾಗ ವ್ಯಕ್ತಿಗತವಾಗಿ ಅವರು ನೇರವಾಗಿ ನರೇಂದ್ರ ಮೋದಿ ಮೇಲೆ, ಇನ್ನೊಬ್ಬರು ಏಕ್ ತಿಹಾಯಿ ಪ್ರಧಾನಮಂತ್ರಿ ಅಂತ ಜೈರಾಮ್ ರಮೇಶ್ ಹೇಳ್ತಾರೆ, ಒನ್ ಥರ್ಡ್ ಪ್ರೈಮ್ ಮಿನಿಸ್ಟರ್ ಅಂತ. ಅಲ್ಲ ರೀ, ಬಹುಮತವನ್ನು ಪಡೆದು ಸಾಂವಿಧಾನಿಕವಾಗಿ ಪ್ರಮಾಣ ವಚನವನ್ನು ಪಡೆದು ಸ್ವೀಕಾರ ಮಾಡಿ ಪ್ರಧಾನಮಂತ್ರಿ ಆಗಿರುವಂಥವ್ರಿಗೆ ಏಕ್ ತಿಹಾಯಿ ಪ್ರೈಮ್ ಮಿನಿಸ್ಟರ್ ಅಂದರೆ ಒನ್ ಥರ್ಡ್ ಪ್ರೈಮ್ ಮಿನಿಸ್ಟರ್ ಅಂತ ಜೈರಾಮ್ ರಮೇಶ್ ವ್ಯಕ್ತಿಗತವಾಗಿ ಹಲ್ಲೆ ಮಾಡಿದರೆ ಅಮಿತ್ ಶಾ ಮತ್ತು ನರೇಂದ್ರ ಮೋದಿ ನೋಡಿಕೊಂಡು ಕಳ್ಳೆಕಾಯಿ ತಿನ್ಕೊಂಡು ಕೊಡಬೇಕಾ? ಮೊದಲನೇದಾಗಿ ಇವರ ಅಸ್ತಿತ್ವವನ್ನು ಪ್ರಶ್ನೆ ಮಾಡಬೇಕು. ಒಬ್ಬ ವ್ಯಕ್ತಿ, ಸಂವಿಧಾನಿಕ ಹುದ್ದೆಯಲ್ಲಿರುವ ವ್ಯಕ್ತಿ, ನೀನು ಭಾರತದ ಪ್ರಜೆಯ ಅಥವಾ ಬ್ರಿಟಿಷ್ ಪ್ರಜೆ ಅನ್ನೋದು ಮೊದಲೇ ಸ್ಪಷ್ಟೀಕರಣ ಕೊಡು. ನೀನು ಭಾರತದ ಪ್ರಜೆಯಾಗಿದ್ದರೆ ಬ್ರಿಟಿಷ್ ಪ್ರಜೆ ಅಲ್ಲ ಅನ್ನೋದಕ್ಕೆ ಸಾ ಸಾಬೀತುಪಡಿಸು. ಈಗಿರುವಂಥ ದಾಖಲಾತಿಗಳೇನಿದಾವಲ್ಲ, ಈ ಕಂಪ್ನಿಯಿಂದ ಬ್ಯಾಕ್ ಆಪ್ಸ್ ಕಂಪ್ನಿಯ ರಿಟರ್ನ್ಸ್ ಫೈಲ್ ಮಾಡಿರೋದಿದೆಯಲ್ಲ, ಅದ್ರ ಕುರಿತಾದಂಥ ದಾಖಲೆಗಳ ಬಗ್ಗೆ ಸ್ಪಷ್ಟೀಕರಣ ಕೊಡು. ಅದಾಗಲಿಲ್ಲ ಕೇಂದ್ರ ಗೃಹ ಸಚಿವಾಲಯ ಯುನೈಟೆಡ್ ಕಿಂಗ್ಡಮಿಗೆ ಬರೆದು, ಅಲ್ಲಿಯ ಹೋಮ್ ಮಿನಿಸ್ಟ್ರಿಗೆ ಬರೆದು ಇಂಥ ವ್ಯಕ್ತಿಯ ಬಗ್ಗೆ ದಾಖಲೆ ಕೊಡಿ ಅಂತ ಕೇಳಿದರೆ ಕಳಿಸಲೇಬೇಕಾದಂಥ ಅನಿವಾರ್ಯತೆ ಆ ಸರ್ಕಾರಕ್ಕೆ ಬರ್ತದೆ. ಈ ಕೆಲಸವನ್ನು ಯಾರು ಮಾಡಬೇಕು?
ಈ ಕೆಲಸವನ್ನು ಈಗ ಸರ್ಕಾರ ನಡೆಸ್ತಾ ಇದ್ದಾರಲ್ಲ NarendraModi, AmitShah ಅವ್ರು ಮಾಡಬೇಕು. ಯಾರಿಗೋಸ್ಕರ ಮಾಡಬೇಕು? ಅವ್ರಿಗೋಸ್ಕರ ಅಲ್ಲ, ನಮ್ಮಂಥ ಪ್ರಜೆಗಳಿಗೋಸ್ಕರ ಮಾಡಬೇಕು. ಯಾಕೆಂದರೆ NarendraModi ಆಗಲಿ, ಅಮಿತ್ ಶಾ ಆಗಲಿ, ಈಗಿರುವಂಥ ಎನ್ ಡಿ ಎ ಸರ್ಕಾರ ಆಗಲಿ, ಇದು ಅತ್ಯಂತ ನಿರಭ್ರವಾಗಿ ಸರ್ಕಾರ ನಡೆಯುತ್ತೆ ಅನ್ನುವಂಥ ಆಶಯದೊಂದಿಗೆ ಮತ ಹಾಕಿರ್ತಾರೆ ಜನ. ಮತ್ತು ಇಂಥ ದುಷ್ಟ ನೀಚ ರಾಜಕಾರಣಿಗಳಿಗೆ ಮಣೆ ಹಾಕುವುದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಇವರಿಗೆ ಮತ ಹಾಕಿರ್ತಾರೆ. ಇವರು ದಿಟ್ಟತನವನ್ನು ಮೆರಿತಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಮತ ಹಾಕಿರ್ತಾರೆ. ಯಾವ ಅಗಸ್ಟಾ ವೆಸ್ಟ್ಲ್ಯಾಂಡ್ ಅನ್ನುವಂಥ ಕೇಸು ಮುಚ್ಚಿ ಹಾಕಲಾಗಿತ್ತು, ಅದರ ಫೈಲನ್ನು NarendraModi ಅವರು ಇಟಲಿಯಿಂದ ಹಿಡ್ಕೊಂಡ್ಬಂದಿದ್ದಾರೆ. ಅದರ ಮುಂದುವರಿದ ಭಾಗವನ್ನು ನಮ್ಗೆ ಹೇಳಬೇಕಾಗತ್ತೆ. ಅವರು ಯಾರು ಈ ದೇಶದ ಹಿತದ ವಿರುದ್ಧವಾಗಿ ಆಲೋಚನೆಯನ್ನು ಮಾಡ್ತಾರೋ, ಯಾರು ಸಂವಿಧಾನವನ್ನು ಹಿಡ್ಕೊಂಡು ಹಿಂಗೆ ಅಲ್ಲಾಡಿಸ್ತಾರಲ್ಲ, ಅವರು ಸಂವಿಧಾನ ದತ್ತವಾಗಿ ಇಲ್ಲಿ ಅಧಿಕಾರವನ್ನು ಹಿಡಿದಿದ್ದಾರಾ, ಸಂವಿಧಾನ ದತ್ತವಾಗಿ ಕ್ಯಾಬಿನೆಟ್ ಹುದ್ದೆಯಲ್ಲಿ ಕುಳಿತಿದ್ದಾರಾ ವಿಪಕ್ಷ ನಾಯಕರಾಗಿ? ಅದು ನಮಗೆ ತಿಳಿಬೇಕಲ್ವಾ? ಅದನ್ನು ತಿಳಿಸಬೇಕಾದಂಥ ಜವಾಬ್ದಾರಿ ಸರ್ಕಾರದ್ದು, ಹೌದಾ ಅಲ್ವಾ? ದಯವಿಟ್ಟು ಕಮೆಂಟ್ ಮಾಡಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.